ಎಲ್ಲ ಜಿಲ್ಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಬಂದವ್ರು ಸರ್?
ಇಲ್ಲಿ ನಮ್ಮ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಬಂಜಾರ ಸಮಾಜದವರು ಆಚರಣೆ ಮಾಡ್ತಾರೆ. ಆದರೆ ಕರ್ನಾಟಕ ಮಹಾಸಭಾ ವತಿಯಿಂದ ಮೊದಲನೇ ಸಲ ನಾವು ಬೆಂಗಳೂರಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು ಸರ್?
ಸುಭಾಷ್ ರಾಠೋಡ್, ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ರಾಜ್ಯ ಉಪಾಧ್ಯಕ್ಷ ಮತ್ತು ಕಾಂಗ್ರೆಸ್.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನಾಚರಣೆ ಭಾಳ ಖುಷಿಯಿಂದ ನಾವು ಬಂಜಾರ ಸಮುದಾಯದ ಎಲ್ಲ ಅಧಿಕಾರಿಗಳು, ಅಧಿಕಾರಿ ಮಿತ್ರರು ಮತ್ತು ಏನು ನಮ್ಮ ಮುಖಂಡರು, ರಾಜಕೀಯ ಮುಖಂಡರು ಎಲ್ಲರೂ ಸೇರಿ, ಜೊತೆಗೆ ಮಂತ್ರಿಗಳು ಕೂಡ ಬಂದು ಇವತ್ತು ಈ ಅಂಬೇಡ್ಕರ್ ಜಯಂತಿನ ಚಾಲನೆ ಕೊಟ್ಟರು. ಭಾಳ ಖುಷಿ ಆಯಿತು. ನಮ್ಮ ತಾಂಡ ಪ್ರತಿಯೊಂದು ತಾಂಡಗಳಲ್ಲೂ ಕೂಡ ಈ ಬಾರಿ ಜಯಂತಿನ ಭಾಳ ವಿಜೃಂಭಣೆಯಿಂದ ಭಾಳ ಖುಷಿಯಿಂದ ಆಚರಿಸಿದ್ದಾರೆ. ಯಾಕೆಂದರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂಥ ಒಂದು ಕೊಡುಗೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಅದನ್ನು ನಾವು ಪಾಲನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸಕ್ಕೆ ನಮಗೆ ಸರ್ಕಾರದಿಂದ ಅನುಕೂಲವಾದಂತಹ ಒಂದು ಅನುಕೂಲಗಳನ್ನು ನಾವು ಉಪಯೋಗಿಸ್ಕೊಂಡು ನಾವು ಹೋಗ್ಬೇಕನ್ನೋದು ನಮ್ಮ ಆಸೆ. ಇವತ್ತು ಜಯಂತಿ ಮಾಡಿರೋದು ಭಾಳ ಸಂತೋಷದ ವಿಚಾರ. ಯಾಕೆಂದರೆ ನಾವೆಲ್ಲರೂ ಸೇರಿ ನಮ್ಮ ದೇಶ ಕಟ್ಟೋಣ, ಒಂದಾಗೋಣ, ಎಲ್ಲರೂ ಒಂದು ಮಾಡಿ ಹೋದಂಥ ಡಾಕ್ಟರ್ BR Ambedkar ಅವರಿಗೆ ನಾವು ಯಾವತ್ತೂ ನಾವು ಮನದಲ್ಲಿಟ್ಕೊಂಡು ಹೃದಯದಲ್ಲಿಟ್ಕೊಂಡು ಪೂಜಿಸಬೇಕು ಅನ್ನೋದು ನಮ್ಮ ವಿಚಾರವಾಗಿದೆ. ಹಾಗಾಗಿ ಬಹಳ ಒಳ್ಳೆಯ ಕೆಲಸ ಇವತ್ತು ನಮ್ಮ ಸಮುದಾಯದಿಂದ ಆಗಿದೆ.
ಆತ್ಮೀಯರಾದ ಸುಭಾಷ್ ರಾಠೋಡ್ ಅವರು ಕಳೆದ ಸಾಲಿನ ಶಾಸಕರಾಗಬೇಕಾಗಿತ್ತು, ಬಹುಶಃ ಸ್ವಲ್ಪ ಕಾಲ ಮಿಸ್ ಆಗಿದೆ. ಮುಂದಿನ ಸಾರಿ ನಾವೆಲ್ಲ ಶತ ಪ್ರಯತ್ನ ಮಾಡ್ತೀವಿ ಅವ್ರನ್ನ ಗೆಲ್ಲಿಸಲಿಕ್ಕೆ. ಯಾವ ರೀತಿ ಶಿಗ್ಗಾಂವದಲ್ಲಿ ಗೆಲ್ಲಿಸಿದೀವಿ, ಅದು ಕೂಡ ಮುಂದಿನ ಸಾರಿ ನಮ್ಮ ರಡಾರ್ದಲ್ಲಿದೆ ನಿಮ್ಮ ಚಿಂಚೋಳಿ ಕೂಡ. ಸೊ ಆತ್ಮೀಯರಾದ ಅನಂತ್ ನಾಯ್ಕ ಅವರು ಸದಾ ಹೋರಾಟದಲ್ಲಿ ತಮ್ಮ ತಾವು ಗುರುತಿಸಿಕೊಂಡಿದ್ದಾರೆ.
ಬಂಜಾರ ಸಮುದಾಯದಿಂದ ಇವತ್ತು ಡಾಕ್ಟರ್ BR Ambedkar ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ನಡೀತು. ಸಚಿವರಾದಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಸೇರಿದಂತೆ ಅನೇಕ ಜನ ಹಿರಿಯರು, ಮುಖಂಡರು, ಕಾನೂನು ತಜ್ಞರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ರಾಜ್ಯದ ಬಂಜಾರ ಸಮುದಾಯ ಸಂಘಟನೆಗಳ ಎಲ್ಲ ನಾಯಕರುಗಳು ಮತ್ತು ಚಿಂತಕರುಗಳು ಕೂಡ ಇವತ್ತು ಭಾಗವಹಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬರು ಈ ಜಗತ್ತಿನ ಬೆಳಕಿದ್ದಂತೆ. ಎಲ್ರಿಗೂ ಘನತೆಯ ಬದುಕನ್ನು ಕಟ್ಟಿಕೊಡೋದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ. ಈ ದೇಶಕ್ಕೆ ಒಂದು ಅದ್ಭುತವಾದಂಥ ಸಂವಿಧಾನವನ್ನು ಕೊಡೋದ್ರ ಮುಖಾಂತರ ದಮನಿತ ಶೋಷಿತ ಸಮುದಾಯಗಳ ಒಂದು ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ. ಅಂತಹ ಮಹಾನ್ ನಾಯಕನನ್ನು ಓದೋದು, ತಿಳ್ಕೊಳ್ಳೋದು ಮತ್ತು ಅವರ ದಾರಿಯಲ್ಲಿ ನಡೆಯೋದಿದೆಯಲ್ಲ, ಇವತ್ತಿನ ಅಗತ್ಯ. ಹಾಗಾಗಿ ಆ ಅಗತ್ಯವನ್ನು ಜನತೆಗೆ ಸಾರೋದಕ್ಕೆ, ಯುವ ಜನರಿಗೆ ತಿಳಿಸೋದಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಬಂಧುಗಳಿಗೆ ನಾನು ಧನ್ಯವಾದ, ಅಭಿನಂದನೆಗಳನ್ನು ತಿಳಿಸ್ತೇನೆ.
ನಮ್ಮ ಬಂಜಾರ ಸಮಾಜ ತೀರಾ ಹಿಂದುಳಿದಿತ್ತು ಇಲ್ಲಿವರೆಗೂ. ಬಾಬಾ ಸಾಹೇಬ್ರು ಬರೋವರೆಗೂ ನಾವೆಲ್ಲ ಮುಖ್ಯವಾಹಿನಿಗೆ ಬಂದೇ ಇರಲಿಲ್ಲ.
ಬಾಬಾ ಸಾಹೇಬರು ಯಾರು ಅವಕಾಶ ವಂಚಿತರು, ಶಿಕ್ಷಣ ವಂಚಿತರು, ಅಸ್ಪೃಶ್ಯತೆ ನೋವನ್ನು ಅನುಭವಿಸಿದ್ದಾರೆ. ಸ್ವತಃ ಅವರು ಕೂಡ ಅಸ್ಪೃಶ್ಯತೆ ನೋವಲ್ಲಿ ಇದ್ದಂಥವ್ರು. ಅವರು ಆಲೋಚನೆ ಮಾಡಿ ಅವ್ರ ನೋವನ್ನೇ ಒಂದು ಸಂವಿಧಾನವಾಗಿ ಪರಿವರ್ತನೆ ಮಾಡಿ ಈ ಥರ ಎಲ್ಲ ತಳ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ಸಂವಿಧಾನ ರಚನೆ ಮಾಡಿದ್ದು. ನಮ್ಮ ಬಂಜಾರ ಸಮುದಾಯ ಮೊದಲಿಂದಾನು ಬಾಬಾ ಸಾಹೇಬ್ರ ಬಗ್ಗೆ ಅಭಿಮಾನ ಇದ್ದರೂ ಕೂಡ ಓಪನ್ ಆಗಿ ಒಂದು ಜಯಂತಿ ಇದೆಲ್ಲ ಮಾಡೋದು ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಜಾಗೃತಿ ಆಗಿದ್ದು. ಯಾಕಂದರೆ ನಮ್ಗೆ ಅರಿವು ಇರಲಿಲ್ಲ, ಜಾಗೃತಿನೂ ಇರಲಿಲ್ಲ, ನಾವೆಲ್ಲ ಕಾಡಲ್ಲಿದ್ದಂಥ ಜನ. ಈಗ ಈಗ ಬಾಬಾ ಸಾಹೇಬ್ರ ಸಂವಿಧಾನದಿಂದ ಶಿಕ್ಷಣಕ್ಕೆ ಬಂದ್ವಿ. ಶಿಕ್ಷಣಕ್ಕೆ ಬಂದದ್ರಿಂದಾಗಿ ಇವತ್ತು ನಮಗೆ ಏನಾದರೂ ನಾವು ಮುಖ್ಯವಾಹಿನಿಯಲ್ಲಿ ಗುರುತಿಸ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಈಗ ಜಯರಾಜ್ ಅವರು ನೋಡಿ ಮುಖ್ಯಮಂತ್ರಿಗಳ ಪದಕ ತಗೊಂಡ್ರು. ಸಂಜನಾ ಅಂತ ಹುಡುಗಿ ನಮ್ಮ ರಾಜ್ಯಕ್ಕೆ ಪ್ರಥಮ ಬಂದ್ಲು. ಅವ್ರಿಗೆಲ್ಲ ಇಲ್ಲಿ ಸನ್ಮಾನ ಇಟ್ಕೊಂಡಿದ್ದು ಅಂದರೆ ಇದೊಂದು ದೊಡ್ಡ ಬೆಳವಣಿಗೆ ಇದು ನಮಗೆ ಸಾಮಾಜಿಕವಾಗಿ. ನಮ್ಮಪ್ಪ ಓದಿಲ್ಲ, ನನ್ನ ಇತಿಹಾಸ ಹೇಳೋದಾದ್ರೆ ನಮ್ಮಪ್ಪ ಓದಿಲ್ಲ, ನಾವೆಲ್ಲ ಫಸ್ಟ್ ಜನ್ರೇಷನ್ನು. ಇನ್ನೂ ಈಗ ಕಣ್ಣು ಬಿಡ್ತಾ ಇದೀವಿ ನಾವು ಸಮಾಜದಲ್ಲಿ. ಸ್ವಾತಂತ್ರ್ಯ ಬಂದು 75 ವರ್ಷ ಆದಮೇಲೆ ಇತ್ತೀಚೆಗೆ ನಮ್ಮ ಸಮುದಾಯ ಶಿಕ್ಷಣದ ಕಡೆಗೆ ಬರ್ತಾ ಇರೋದು. ಅದರಲ್ಲಿ ನಾನು ಫಸ್ಟ್ ಜನ್ರೇಷನ್ ಅಂದರೆ ನೀವು ಊಹಿಸ್ಕೋಬೋದು. ಅಂದರೆ ಹೀಗಿದ್ದಾಗ ಇವತ್ತು ಬಾಬಾ ಸಾಹೇಬ್ರ ಜಯಂತಿ ಆಚರಣೆ ಮಾಡೋದು ತುಂಬ ಅಗತ್ಯ ಇದೆ ನಮಗೆ. ಇಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಬಂದಿದ್ರು, ಜಾರಕಿಹೊಳಿ ಸಾಹೇಬರು ಬಂದಿದ್ರು. ಅವರೆಲ್ಲ ಅದ್ಭುತವಾಗಿ ಬಾಬಾ ಸಾಹೇಬ್ರ ಚಿಂತನೆಗಳನ್ನು ಈ ಸಮುದಾಯದ ಕಿವಿಗೆ ಹಾಕಿದ್ದಾರೆ. ಇಲ್ಲಿ ಸಮುದಾಯದ ಸಂಘಟನೆಯನ್ನು ನಮ್ಮ ಹುಡುಗರೆಲ್ಲ ಮಾಡಿದ್ದಾರೆ. ತುಂಬ ಅತ್ಯಂತ ಭಕ್ತರ ಇವತ್ತು ಸಚಿವರು ಬಂದು ಮಾತಾಡಿದ್ದು ನಮಗೆಲ್ಲ ಹೆಮ್ಮೆ ಇದೆ. ನಾನು ಈ ಆಯೋಜನೆ ಮಾಡಿದ ನಮ್ಮ ರುದ್ರ ಪುನೀತ್ ಅವ್ರ ಸ್ನೇಹಿತರಿಗೆ ಧನ್ಯವಾದ ಹೇಳ್ತೀನಿ.
ಲಂಬಾಣಿ ಜನಾಂಗ ಏನು ಕ್ರಿಮಿನಲ್ ಟ್ರೈಬ್ಸ್ ಅಂತ ಇದ್ವಿ ನಾವು ಬ್ರಿಟಿಷ್ ಕಾಲದಲ್ಲಿ, ಅದನ್ನು ವಿಮೋಚನೆ ಮಾಡಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಸಂವಿಧಾನ ಬರೆದಾದ ಮೇಲೆ 1952ರಲ್ಲಿ ಇಡೀ ಇಂಡಿಯಾದಲ್ಲಿರ್ತಕ್ಕಂಥ ಲಂಬಾಣಿ ಜನಾಂಗ ಕ್ರಿಮಿನಲ್ ಟ್ರೈಬ್ಸ್ ಅಂತ ಆ ಒಂದು ಕೆಟ್ಟ ಆ ಪದದಿಂದ ದೂರ ಆದರು, ಸ್ವತಂತ್ರ ಭಾರತದಲ್ಲಿ ಬಂದರು. ಅಲ್ಲಿಂದ ನಾವು ಇಲ್ಲಿವರೆಗೆ ಜನಗಳಲ್ಲಿ ಬೆರೆಯೋದು, ಆಮೇಲಿಂದ ವಿದ್ಯಾಭ್ಯಾಸ ಮಾಡೋದು, ರೈತಾಪಿ ಕೆಲಸ ಮಾಡೋದು, ಕೂಲಿ ಕೆಲಸ ಮಾಡೋದು ಮಾಡಿಕೊಂಡು ಈಗ ಒಂದು 75 ವರ್ಷದಿಂದ ಈ ಜನಾಂಗ ಕಾಡಿನಿಂದ ನಾಡಿಗೆ ಬಂದಿದ್ದಾರೆ. ಇದಕ್ಕೆ ಎಲ್ಲವಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸವಲತ್ತಿಂದ ನಾವು ಇವತ್ತು ವಿದ್ಯಾಭ್ಯಾಸ ಮಾಡೋದು ಇವೆಲ್ಲವೂ ಆ ಇದರಿಂದ ನಡೀತಾ ಇದೆ.